ಇವತ್ತು ಆಟಿ ಸ್ಪೆಷಲ್ ತಿಂಡಿ ಮಾಡ್ತಾ ಇದ್ದೇನೆ. ನಮಗೀಗ ಆಟಿ ತಿಂಗಳು, ಆಟಿ ತಿಂಗಳಲ್ಲಿ ಇದನ್ನು ಮಾಡಲೇಬೇಕು, ತಿನ್ನಲೇಬೇಕು ಅಂತ ಇದೆ. ಹಾಗಾಗಿ ಕೇಸುವಿನ ಎಲೆಯ ಪತ್ರೊಡೆ ಮಾಡ್ತಾ ಇದ್ದೇನೆ. ನೋಡಿ, ಇದು ಕೇಸುವಿನ ಎಲೆ. ಇದನ್ನು ತಂದು ಆವಾಗ ಆವಾಗಲೇ ಮಾಡುವುದಿಲ್ಲ, ಸ್ವಲ್ಪ ಈ ಎಲೆ ಬಾಡಬೇಕು. ಹಾಗೆ ನಾನು ನಿನ್ನೆ ತಂದಿಟ್ಟಿದ್ದೇನೆ. ನಾನು ಜಾಸ್ತಿಯಾಗಿ ಮಾಡೋದು ತಗಚೆ ಸೊಪ್ಪಿನ ಪತ್ರೊಡೆ. ಸೊಪ್ಪು ಕೊಯ್ಯಲಿಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಇದಾದರೆ ಸ್ವಲ್ಪ ಸೊಪ್ಪು ಸಾಕಾಗ್ತದೆ. ತಗಚೆ ಸೊಪ್ಪು ತುಂಬ ಬೇಕಾಗ್ತದೆ. ಅದಕ್ಕೆ ಇವತ್ತು ಕೆಸುವಿನ ಸೊಪ್ಪಿನ ಪತ್ರೊಡೆ ಮಾಡ್ತಾ ಇದ್ದೇನೆ. ಇದು ಕೆಸುವಿನ ಎಲೆ ನಮ್ಮ ಹೋಟೆಲಿನ ಸ್ಟಾಫ್ ತಂದು ಕೊಟ್ಟದ್ದು. ಹಾಗೆ ನಿನ್ನೆ ತಂದು ಕೊಟ್ಟಿದ್ದರು. ಹಾಗೆ ನಾನು ಬಾಡಲಿ ಅಂತ ಇಟ್ಟಿದ್ದು, ಇವತ್ತು ಮಾಡ್ತಾ ಇದ್ದೇನೆ. ಎಲೆ ಎಲ್ಲ ಚಂದ ಮಾಡಿ ನೋಡಿ ಕಟ್ ಮಾಡಬೇಕು, ಹುಳ ಎಲ್ಲ ಇರ್ತದೆ. ಆನಂತರ ಕಟ್ಟೆಲ್ಲ ಮಾಡಿದ ನಂತರ ಇಲ್ಲಿ ಅಕ್ಕಿ ಹೇಗೆ ಹಾಕಿದ್ದೇನೆಂದರೆ, 3 ಅಕ್ಕಿಯನ್ನು ಮಿಕ್ಸ್ ಮಾಡಿ ಹಾಕಿದ್ದೇನೆ. ಊಟದ ಅಕ್ಕಿ, ಕುಚ್ಚಲಕ್ಕಿ ಒಂದು 3/4 ಕಪ್ಪು, ಬಿಳಿ ಅಕ್ಕಿ ಕಟ್ಸಂಬಾರು ಅಕ್ಕಿ ಒಂದು 3/4 ಕಪ್ಪು, ಹಾಗೆ ಒಂದು ಅರ್ಧ ಕಪ್ಪು ಬೆಳ್ತಿಗೆ ಕೂಡ ಹಾಕಿದ್ದೇನೆ. ಬೆಳ್ತಿಗೆ ಹಾಕಿದರೆ ಸ್ವಲ್ಪ ಗಟ್ಟಿ ಆಗ್ತದೆ, ಪುಡಿ ಪುಡಿ ಆಗುವುದಿಲ್ಲ. ಅದಕ್ಕೆ ಇದು ಪುಂಡಿ ಇದು ಮಾಡ್ತೇವಲ್ಲ ತಿಂಡಿ, ಅದು ಪುಡಿ ಆಗುವುದಿಲ್ಲ. ಅದಕ್ಕೆ ಬೆಳ್ತಿಗೆ ಅಕ್ಕಿ ಬೇಕಾಗ್ತದೆ. ಉಪ್ಪು ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಈ ರೀತಿ ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ನಂತರ ಇದಕ್ಕೆ ಕಟ್ ಮಾಡಿ ತೊಳೆದು ಕ್ಲೀನ್ ಮಾಡಿಟ್ಟಂಥ ಸೊಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊಪ್ಪು ಯಾವಾಗಲೂ ಜಾಸ್ತಿಯೇ ಹಾಕಲಿಕ್ಕೆ, ಇದಕ್ಕೆ ಸೊಪ್ಪು ಜಾಸ್ತಿ ಹಾಕಿದಷ್ಟು ಒಳ್ಳೆಯದಾಗ್ತದೆ. ನಾನು ಅಷ್ಟು ಸೊಪ್ಪು ತಗೊಂಡಿದ್ದೇನಲ್ಲ, ಹಿಟ್ಟು ನೋಡುವಾಗ ಸೊಪ್ಪು ಜಾಸ್ತಿ ಹಿಟ್ಟು ಕಡಿಮೆಯಾ ಅಂತ ಅನಿಸಿತು. ಆದರೂ ಪರವಾಗಿಲ್ಲ ಅಂತೆಲ್ಲ ಹಾಕಿದೆ. ನೋಡುವಾಗ ಕರೆಕ್ಟಾಗಿ ಬಂದಿತ್ತು. ಸೊಪ್ಪಲ್ಲಿ ನೀರಿರಬಾರ್ದು, ನೀರಿದ್ದರೆ ಉಂಟಲ್ಲ ಹಿಟ್ಟು ನಾವು ಮಿಕ್ಸ್ ಮಾಡುವಾಗ ಪುನಃ ಹಿಟ್ಟು ಕೂಡ ನೀರು ನೀರಾಗ್ತದೆ. ಅದಕ್ಕೆ ಹಿಟ್ಟು ಗಟ್ಟಿಯಾಗಿ ಗ್ರೈಂಡ್ ಮಾಡಬೇಕು, ಮತ್ತು ಇಲ್ಲದ್ರೆ ಸೊಪ್ಪಲ್ಲಿ ಸ್ವಲ್ಪ ಕೂಡ ನೀರಿಲ್ಲದ ಹಾಗೆ ನೋಡಬೇಕು. ಇದೆರಡನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದನ್ನು ನಾವು ಪುಂಡಿ ಅಂತ ಹೇಳ್ತೇವೆ ನೋಡಿ, ರೈಸ್ ಬಾಲ್ಸ್ ಆ ಥರ ಕಡುಬು ಥರ ಮಾಡಿ ಇದನ್ನು ಹಬೆ ಪಾತ್ರೆಯಲ್ಲಿ ಬೇಯಿಸಲಿಕ್ಕೆ. ನೋಡಿ, ಇಷ್ಟು ಗಟ್ಟಿ ಬರಬೇಕು. ಇಲ್ಲದಿದ್ದರೆ ಈ ರೀತಿ ಪುಂಡಿ ಮಾಡಿ ಇಡಲಿಕ್ಕೆ ಆಗುವುದಿಲ್ಲ. ದೊಡ್ಡ ದೊಡ್ಡ ಪುಂಡಿ ಮಾಡಿದ್ದೇನಲ್ಲ, ಒಂದು 20 ನಿಮಿಷ ಬೇಯಬೇಕು. 20-25 ನಿಮಿಷ ಇಟ್ಟಿದ್ದೇನೆ ನಾನು ಬೇಯಲಿಕ್ಕೆ. ಹಾಗೆ ಇದು ಬೆಂದು ಈಗ ಇದು ತಣ್ಣಗೆ ಆಗಬೇಕು. ತಣ್ಣಗೆ ಆಗಿ ನಾವು ಕಟ್ ಮಾಡಲಿಕ್ಕೆ ಉಂಟು, ಅದಕ್ಕೆ ತಣ್ಣಗೆ ಆಗಬೇಕು. ನೋಡಿ, ಒಳ್ಳೆ ಬೆಂದಿದೆ. ಆ ನಂತರ ಮಸಾಲೆಗೆ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದು ಚಪ್ಪೆಯಾಗಿ ಮಾಡೋದು, ಜಾಸ್ತಿ ಮೆಣಸು ಹಾಕಲಿಕ್ಕಿಲ್ಲ. ಅದಕ್ಕೆ ಒಂದು 4 ಗಿಡ್ಡ ಮೆಣಸು, 4 ಉದ್ದ ಮೆಣಸು ಹಾಕಿದ್ದೇನೆ ಅಷ್ಟೇ. ಒಂದು ಸ್ವಲ್ಪ ಅರಶಿನ, ಒಂದು 2 ಸ್ಪೂನಷ್ಟು ಕೊತ್ತಂಬರಿ, 1 ಸ್ಪೂನಷ್ಟು ಜೀರಿಗೆ, ಮತ್ತು ಹುಳಿ ಸ್ವಲ್ಪ ಜಾಸ್ತಿ. ಕೆಸುವಿನ ಎಲೆ ಸ್ವಲ್ಪ ತುರಿಕೆ ಇರ್ತದೆ, ಅದಕ್ಕೆ ಹುಳಿ ಸ್ವಲ್ಪ ಖಡಕ್ಕಾಗಿ ಹಾಕಬೇಕು. ಆನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಲಿಕ್ಕೆ. ಗ್ರೈಂಡ್ ಮಾಡಿದ ಆಗುವಾಗ ಇಲ್ಲಿ ಇದುಂಟಲ್ಲ ಪುಂಡಿ, ಅದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಆನಂತರ ಇದಕ್ಕೆ ನೀರುಳ್ಳಿ, ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕಿದರೆ ಒಳ್ಳೆಯದಾಗ್ತದೆ, ಮಧ್ಯೆ ಮಧ್ಯೆ ತಿನ್ನಲಿಕ್ಕೆ ಸಿಗ್ತದಲ್ಲ ಈರುಳ್ಳಿ. ಆನಂತರ ಕರಿಬೇವು ಕೂಡ ಹಾಕಬೇಕು. ಕತ್ತಲಾಯ್ತಲ್ಲ, ಕರಿಬೇವು ಕತ್ತಲಲ್ಲಿ ಕತ್ತಲೆಗೆ ಕರಿಬೇವು ಕೊಯ್ಬಾರ್ದಂತೆ, ಅದಕ್ಕೆ ನಾನು ಕರಿಬೇವು ಹಾಕಲಿಲ್ಲ. ಕರಿಬೇವು ಕೂಡ ಹಾಕಬೇಕು. ಈ ಈರುಳ್ಳಿ ಒಳ್ಳೆ ಫ್ರೈ ಆಗಬೇಕು. ಫ್ರೈ ಆದ ನಂತರ ಈ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಸೇರಿಸಿ ಇದಕ್ಕೆ ನೀರು ಹಾಕಿ ಉಪ್ಪು ಹಾಕಿ ಕುದಿಸಬೇಕು. ನಾವು ತಕ್ಷಣ ತಕ್ಷಣ ತಿನ್ನುವುದಾದರೆ ಈ ಹಿಟ್ಟನ್ನು ಸ್ವಲ್ಪ ದಪ್ಪ ಇಡಬೇಕು. ರಾತ್ರಿ ಮಾಡಿ ಮರುದಿವಸ ಬೆಳಿಗ್ಗೆ ತಿನ್ನುವುದಾದರೆ ಹಿಟ್ಟನ್ನು ಇದನ್ನು ಮಸಾಲೆಯನ್ನು ನೀರಾಗಿ ಇಡಬೇಕು. ನಾನಿಲ್ಲಿ ನೀರಾಗಿ ಇಡ್ತಾ ಇದ್ದೇನೆ. ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಅದು ಬೆಳಿಗ್ಗೆ ಆಗುವಷ್ಟು ಅಲ್ಲಿ ಗಟ್ಟಿ ಆಗ್ತದೆ, ಅದಕ್ಕೆ ನಾನು ಸ್ವಲ್ಪ ನೀರಾಗಿ ಇಟ್ಟಿದ್ದೇನೆ. ಆನಂತರ ಇದು ಮಸಾಲೆ ಒಳ್ಳೆ ಕುದಿ ಬರ್ತಾ ಇರುವಾಗ, ಒಳ್ಳೆ ಕುದಿ ಬರಬೇಕು, ಇಲ್ಲಾಂದರೆ ಹಳಸಿ ಹೋಗ್ತದೆ ಬೆಳಿಗ್ಗೆ ತಿನ್ನೋದಾದರೆ. ತಕ್ಷಣ ತಕ್ಷಣಕ್ಕಾದರೂ ನಡೀತದೆ ಸಣ್ಣ ಕುದಿ ಬಂದರೂ. ಈ ಮಸಾಲೆ ಒಳ್ಳೆ ಕುದಿಯುವಾಗ ಈ ಕಟ್ ಮಾಡಿಟ್ಟ ಇದುಂಟಲ್ಲ ಪುಂಡಿ, ಅದನ್ನು ಸೇರಿಸಿ ಆನಂತರ ಅದು ಸ್ವಲ್ಪ ಒಳ್ಳೆ ಕುದಿಬೇಕು. ಆನಂತರ ಇದನ್ನು ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈಗ ಇದು ನೋಡಲಿಕ್ಕೆ ಇಷ್ಟು ತೆಳುವಾಗಿದ್ರೂ ಉಂಟಲ್ಲ, ಮಣ್ಣಿನ ಪಾತ್ರೆ ಹಾಗೆಯೇ ಬೆಳಿಗ್ಗೆಗೆ ಕರೆಕ್ಟಾಗಿ ಗಟ್ಟಿಯಾಗಿ ಬಂದಿರ್ತದೆ. ಮತ್ತು ಇದು ಜಾಸ್ತಿಯಾಗಿ ಉಂಟಲ್ಲ, ರಾತ್ರಿ ಮಾಡಿ ಬೆಳಿಗ್ಗೆನೇ ತಿನ್ನಬೇಕು, ಒಳ್ಳೆಯದಾಗ್ತದೆ. ಮತ್ತು ಈ ಕೆಸುವಿನ ಎಲೆ ಕೂಡ ಮಸಾಲೆ ಉಪ್ಪೆಲ್ಲ ಹುಳಿಯೆಲ್ಲ ಎಳ್ಕೊಳ್ತದಲ್ಲ, ತುರಿಕೆ ಸ್ವಲ್ಪ ಇದ್ದರೂ ಉಂಟಲ್ಲ ಕರೆಕ್ಟ್ ಆಗ್ತದೆ. ನೋಡಿ, ಈಗ ನಾನು ರಾತ್ರಿ ಇಷ್ಟು ನೀರಾಗಿ ಇಟ್ಟಿದ್ದೇನಲ್ಲ, ಬೆಳಿಗ್ಗೆ ಆಗುವಾಗ ನೋಡಿ ಎಷ್ಟು ಗಟ್ಟಿಯಾಗಿರ್ತದೆ ಅಂತ. ಒಳ್ಳೆ ಒಂದು ಬೆಳಿಗ್ಗೆಗಿಂತ.